ಇಸ್ರಾಯೇಲ್ಯರ ಮುಂದಿನ ಅರಸನನ್ನು ಅಭಿಷೇಕಿಸುವುದಕ್ಕಾಗಿ ದೇವರು ಸಮುಯೇಲನಿಗೆ ಇಷಯನ ಮನೆಗೆ ಹೋಗಬೇಕೆಂದು ಅಪ್ಪಣೆಯನ್ನ ಕೊಟ್ಟಾಗ ದಾವೀದನಾದರೂ ಮನುಷ್ಯರ ಗಣನೆಗೆ ಬರಲಿಲ್ಲ. ಆದರೆ ದೇವರು ಅವನನ್ನು ಗಣನೆಗೆ ತೆಗೆದುಕೊಂಡದ್ದರಿಂದ ಗಣ್ಯರನ್ನು ನಾಚಿಕೆ ಪಡಿಸುವಂಥ ವಿಧಗಳಲ್ಲಿ ಅವನನ್ನು ಕರೆಸಿ ಅಭಿಷೇಕಿಸಿ ಅವನಿಗೆ ಸಿಂಹಾಸನವನ್ನು ಕೊಟ್ಟು ಅರಸನನ್ನಾಗಿ ಮಾಡಿದರು. ಈ ದಿವಸಗಳಲ್ಲಿ ಮನುಷ್ಯರು ನಿಮ್ಮನ್ನ ಗಣನೆಗೆ ತೆಗೆದುಕೊಳ್ಳದೇ ಇದ್ದರೂ ದೇವರು ನಿಮ್ಮನ್ನು ಪರಿಗಣಿಸುತ್ತಾ ಇದ್ದಾರೆ. ಗಣ್ಯರನ್ನು ನಾಚಿಕೆ ಪಡಿಸುವಂಥ ವಿಧಗಳಲ್ಲಿ ನಿಮ್ಮನ್ನು ಆರಿಸಿಕೊಂಡಿದ್ದಾರೆ. ಆತನ ಮುಂದೆ ನಂಬಿಗಸ್ತರಾಗಿ ನೀತಿವಂತಿಕೆಯಿಂದ ನಡೆದುಕೊಳ್ಳಿ. ಆತನ ಪ್ರತಿಯೊಂದು ಉದ್ದೇಶಗಳು, ಪ್ರತಿಯೊಂದು ವಾಗ್ದಾನಗಳು ಕೂಡ ನಿಮ್ಮ ಮೂಲಕವಾಗಿ ನೆರವೇರುತ್ತದೆ. ಯಾರು ಎದುರು ನೋಡದೇ ಇರುವಂಥ ವಿಧಗಳಲ್ಲಿ ನಿಮ್ಮ ಜೀವಿತವು ಉನ್ನತ ಸ್ಥಾನಗಳಿಗೇರಿ ಆಶೀರ್ವದಿಸಲ್ಪಡುತ್ತದೆ. ಕರ್ತನ ನಾಮವು ನಿಮ್ಮಲ್ಲಿ ನಿಮ್ಮ ಮೂಲಕವಾಗಿ ಮಹಿಮೆಗೊಳ್ಳುತ್ತದೆ.